ನಮಸ್ಕಾರ ಸ್ನೇಹಿತರೆ, Middle East ನಲ್ಲಿ ದೊಡ್ಡ ಬೆಂಕಿ ಬಿದ್ದಿದೆ. Israel ಹಾಗೂ ಹಮಸ್ ನಡುವೆ ಯುದ್ಧ ನಡೀತಾ ಇರೋ ಹೊತ್ತಲ್ಲಿ ಇರಾನ್ನಲ್ಲಿ, Iran ಒಳಗಡೆ ಹಮಸ್ನ ಸುಪ್ರೀಂ ಲೀಡರ್ ಇಸ್ಮಾಯಿಲ್ ಹನಿಯನನ್ನ ಹತ್ಯೆ ಮಾಡಲಾಗಿದೆ. ಖುದ್ದು Iran ಇದನ್ನ ಕನ್ಫರ್ಮ್ ಮಾಡಿದೆ. ಯಹೂದಿಗಳು ಅಂದ್ರೆ Israel ಆಡಳಿತ ನಮ್ಮ ನೆಲಕ್ಕೆ ಬಂದು ಹತ್ಯೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ, ಈ ಕುರಿತು ತನಿಖೆ ನಡೀತಾ ಇದೆ ಅಂತ Iran ಹೇಳಿದೆ. ಅಲ್ಲದೆ ತುರ್ತಾಗಿ ಎಮರ್ಜೆನ್ಸಿ ಮೀಟಿಂಗ್ ಕರೆದಿದ್ದು, ಇದರ ಬೆನ್ನಲ್ಲೇ Israel ನಲ್ಲಿ ನೋ ಫ್ಲೈ ಝೋನ್ ಘೋಷಿಸಲಾಗಿದೆ. ಒಟ್ಟಾರೆ ಎರಡೂ ಶತ್ರುಗಳ ನಡುವೆ ಯುದ್ಧದ ಕಾರ್ಮೋಡ ಸೃಷ್ಟಿಯಾಗ್ತಾ ಇದ್ದು, ಕ್ಷಣ ಕ್ಷಣಕ್ಕೂ ಮಿಡಲ್ ಈಸ್ಟ್ನ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಮಿಡಲ್ ಈಸ್ಟ್ನಲ್ಲಿ ಆಗ್ತಿರೋದೇನು? ಇರಾನ್ನ ಒಳಗೆ ಇಸ್ಮಾಯಿಲ್ ಹತ್ಯೆ ನಡೆದಿದೆ ಹೇಗೆ? ಈ ಒಂದೇ ಒಂದು ಹತ್ಯೆ ಜಾಗತಿಕ ಯುದ್ಧದ ಆತಂಕವನ್ನ ಸೃಷ್ಟಿ ಮಾಡಿರೋದು ಯಾಕೆ? ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಬೆಳ್ಳಂ ಬೆಳಗ್ಗೆನೆ ದಾಳಿ, ಸ್ನಾನದ ಕೋಣೆಯಲ್ಲೇ ಹತ್ಯೆ. ಸ್ನೇಹಿತರೆ, Iran ರಾಜಧಾನಿ ತೆಹರಾನ್ನಲ್ಲಿ ಈ ದಾಳಿಯಾಗಿದೆ. ಇರಾನ್ನ ಹೊಸ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಅವರ ಕಾರ್ಯಕ್ರಮದಲ್ಲಿ, ಪ್ರಮಾಣವಚನ ಕಾರ್ಯಕ್ರಮದಲ್ಲೇ ಹನಿಯೆ ಪಾಲ್ಗೊಂಡಿದ್ದ. ಅಲ್ಲದೆ ಇರಾನ್ನ ಸುಪ್ರೀಂ ಲೀಡರ್ ಖಮೇನಿಯೊಂದಿಗೆ ಈತ ಮಾತುಕತೆಯನ್ನು ಕೂಡ ನಡೆಸಿ ಬಂದಿದ್ದ. ಅದಾದ್ಮೇಲೆ ಮನೆಗೆ ತೆರಳಿ ಸ್ವಲ್ಪ ಹೊತ್ತಾಗಿತ್ತು, ಅಷ್ಟರಲ್ಲಿ ದಾಳಿ ಮಾಡಲಾಗಿದೆ. ಮಾಹಿತಿ ಪ್ರಕಾರ ಬೆಳಗಿನ ಜಾವ ಎರಡು ಗಂಟೆ ಸುಮಾರಿಗೆ ಇಸ್ಮಾಯಿಲ್ ಮನೆಯನ್ನ ಏರ್ ಲಾಂಚ್ ಗೈಡೆಡ್ ಪ್ರೊಜೆಕ್ಟೈಲ್ನಿಂದ ಉಡಾಯಿಸಲಾಗಿದೆ. ಅಂದರೆ ಗಾಳಿಯ ಮೂಲಕ ಹಾರಿಸಿದ ಗುರಿ ನಿರ್ದೇಶಿತ ಒಂದು ಸ್ಫೋಟಕವನ್ನು ಬಳಸಿ ಅಥವಾ ದಾಳಿಯ ವಸ್ತುವನ್ನು ಬಳಸಿ ಈ ಹತ್ಯೆ ನಡೆಸಲಾಗಿದೆ. ಹತ್ಯೆ ನಡೆಯುವಾಗ ಮಧ್ಯರಾತ್ರಿ ಎರಡು ಗಂಟೆಗೆ ಹನಿಯೆ ಬಾತ್ರೂಮ್ನಲ್ಲಿದ್ದ ಅನ್ನೋ ಮಾಹಿತಿ ಬಂದಿದೆ. ಸ್ನಾನ ಮಾಡ್ತಿದ್ದ ಅಂತ ಹೇಳಲಾಗ್ತಿದೆ. ಆತನ ಶವವನ್ನ ಶವರ್ನಿಂದ ರಿಕವರ್ ಮಾಡಿಕೊಳ್ಳಲಾಗಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಗಮನಿಸಿ ಸ್ನೇಹಿತರೆ, ಇವೆಲ್ಲವೂ ಕೂಡ ಆರಂಭಿಕ ರಿಪೋರ್ಟ್ಸ್. ನಿಜಕ್ಕೂ ಯಾವ ರೀತಿ ನಡೆದಿದೆ ಈ ದಾಳಿ ಅನ್ನೋದು ಇನ್ನಷ್ಟೇ ಎಮರ್ಜ್ ಆಗಬೇಕು ನೀಟಾಗಿ ಮಾಹಿತಿ. ಈ ದಾಳಿಯಲ್ಲಿ ಇಸ್ಮಾಯಿಲ್ ಜೊತೆಗೆ ಒಬ್ಬ ಬಾಡಿಗಾರ್ಡ್ ಕೂಡ ಹತ್ಯೆಗೀಡಾಗಿದ್ದಾನೆ ಅಂತ Iran ಮಾಧ್ಯಮಗಳು ರಿಪೋರ್ಟ್ ಮಾಡಿವೆ. ಸದ್ಯ ಇದುವರೆಗೆ ಈ ದಾಳಿ ಬಗ್ಗೆ Israel ಏನನ್ನೂ ಹೇಳಿಲ್ಲ. ಆದರೆ ಬಹುತೇಕರು Israel ನ ಕೃತ್ಯ ಅನ್ನೋ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Iran ಕೂಡ ಹಾಗೆ ಹೇಳ್ತಾ ಇದೆ, ಯಹೂದಿಗಳು ಮಾಡಿದ್ದನ್ನ ಅಂದರೆ Israel ಮಾಡಿದ್ದು ಅಂತ ಹೇಳ್ತಾ ಇದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಖುದ್ದು Israel ಪ್ರಧಾನಿ ನೆತನ್ಯಾಹು ಈ ಹಮಸ್ ಜೊತೆಗೆ ಅದರ ಮುಖ್ಯಸ್ಥನನ್ನು ಕೂಡ ಮುಗಿಸ್ತೀವಿ ಅಂತ ಹೇಳಿದ್ರು. ಅಲ್ಲದೆ ಈ ರೀತಿ ಟಾರ್ಗೆಟೆಡ್ ಹತ್ಯೆ ಮಾಡೋದು Israel ಗೆ ಹೊಸದೂ ಅಲ್ಲ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೊಹಸಿನ್ ಫಕ್ರಿಜಾದೆ ಅನ್ನೋ Iran ಅಣುವಿಜ್ಞಾನಿಯನ್ನ ಹತ್ಯೆ ಮಾಡಲಾಗಿತ್ತು. ಎರಡ್ ಸಾವಿರದ ಏಳರಲ್ಲಿ ಅರ್ಡಶೀರ್ ಹೊಸೇನ್ಪೋರ್ ಅನ್ನೋ ವಿಜ್ಞಾನಿಯನ್ನ ಗ್ಯಾಸ್ ಲೀಕ್ ಮಾಡಿಸಿ ಹತ್ಯೆ ಮಾಡಲಾಗಿತ್ತು. ಹಾಗೆ Masoud al Mohammadi, Majid Shahriari, Dariush Rezaeinejad ಹಾಗೆ ಮೊಸ್ತಫಾ ಅಹಮದಿ ರೋಷನ್ ಇವ್ರನ್ನೆಲ್ಲ ಸಾಕಷ್ಟು ವಿಜ್ಞಾನಿಗಳನ್ನ ಹತ್ಯೆ ಮಾಡಿತ್ತು Israel. ಇಂಪಾರ್ಟೆಂಟ್ ಮುಖಗಳನ್ನ Israel ಈ ರೀತಿ ಮುಗಿಸ್ತಾ ಬಂದಿದೆ. ಹೀಗಾಗಿ ಹಮಸ್ ಲೀಡರ್ನ ಹತ್ಯೆನು Israel ಏ ಮಾಡಿದೆ ಅನ್ನೋದು ಇರಾನ್ನ ಅನುಮಾನ. ಒಂದು ವೇಳೆ ಇದನ್ನ Israel ಕನ್ಫರ್ಮ್ ಮಾಡಿಬಿಟ್ರೆ, ಹೌದು ನಾವು ಮಾಡಿದ್ದೆ ಅಂತ ಅವರು ಹೇಳ್ಕೊಂಡ್ಬಿಟ್ರೆ, ಹನಿಯನ ಇಡೀ ಫ್ಯಾಮಿಲಿಯನ್ನೇ Israel ಆಹುತಿ ಪಡ್ಕೊಂಡಂಗಾಗುತ್ತೆ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅಂದ್ರೆ ಜೂನ್ ತಿಂಗಳ ಕೊನೆ ವಾರದಲ್ಲಿ Israel Gaza ಮೇಲೆ ದಾಳಿ ಮಾಡಿದಾಗ ಹನಿಯ ಕುಟುಂಬದ ಹತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ರು. ಇಸ್ಮಾಯಿಲ್ ಹನಿಯನ ಸಿಸ್ಟರ್, ಇಸ್ಮಾಯಿಲ್ ಹನಿಯನ ಮೂರು ಮಕ್ಕಳು, ನಾಲ್ಕು ಮೊಮ್ಮಕ್ಕಳು ಎಲ್ಲರೂ ಈ ಈ ದೊಡ್ಡ ದಾಳಿಯಲ್ಲಿ ಅಟ್ ಎ ಟೈಮ್ ಇವ್ರನ್ನ ಮುಗಿಸಲಾಗಿತ್ತು. ಈಗ ಹಮಾಸ್ನ ಸ್ಟ್ರೆಂತ್ ಆಗಿದ್ದ, ಲೀಡರ್ ಆಗಿದ್ದ ಇಸ್ಮಾಯಿಲ್ನನ್ನೇ ಹತ್ಯೆ ಮಾಡಲಾಗಿದೆ ಅಂತ Iran ಕೂಡ ಕನ್ಫರ್ಮ್ ಮಾಡಿದೆ, ಹಮಾಸ್ ಕೂಡ ಕನ್ಫರ್ಮ್ ಮಾಡಿದೆ. ಮಾಡಿದ Israel ಅಂತ ಅವರು ಹೇಳ್ತಾ ಇದ್ದಾರೆ, ಆದರೆ ಹೌದು ನಾವು ಅಂತ Israel ಹೇಳೋದಷ್ಟೇ ಬಾಕಿ ಇದೆ. ಈತನೇ ಟಾರ್ಗೆಟ್ ಯಾಕೆ ಅದು ಗೊತ್ತಾಗಬೇಕು ಅಂದ್ರೆ ನಾವು ಈ ಹನಿಯ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಈತ Gaza ಈಜಿಪ್ಟ್ನ ಕೈಯಲ್ಲಿದ್ದಾಗ ಅಂದರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರೆಫ್ಯೂಜಿ ಕ್ಯಾಂಪ್ನಲ್ಲಿ ಹುಟ್ಟಿದ್ದಂಥ ವ್ಯಕ್ತಿ. ಗಾಜಾದ ಇಸ್ಲಾಮಿಕ್ ಯೂನಿವರ್ಸಿಟಿಯಲ್ಲಿ ಅರೇಬಿಕ್ ಲಿಟ್ರೇಚರ್ನಲ್ಲಿ ಗ್ರಾಜ್ಯುಯೇಟ್ ಕೂಡ ಆಗಿದ್ದ ವ್ಯಕ್ತಿ ಈತ. ಚಿಕ್ಕ ವಯಸ್ಸಲ್ಲಿದ್ದಾಗಲೇ ವಿದ್ಯಾರ್ಥಿ ಚಳುವಳಿಗಳಲ್ಲಿ ಭಾಗಿಯಾಗಿದ್ದ ಈತ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಮುನ್ನೆಲೆಗೆ ಬಂದ. ಆನಂತರ ಹಮಾಸ್ ಗುಂಪಲ್ಲಿ ಸಕ್ರಿಯನಾದ. Israel ವಿರುದ್ಧ ಫಸ್ಟ್ ಇಂತಿಫಾದ ಟೈಮ್ನಲ್ಲಿ Israel ನಿಂದ ಬಂಧನಕ್ಕೀಡಾಗಿ ಆಮೇಲೆ ರಿಲೀಸ್ ಕೂಡ ಆದ. ಅನಂತರ ಹಮಾಸ್ ಫೌಂಡರ್ ಯಾಸಿನ್ ಪಕ್ಕದಲ್ಲಿ ಕೂತ್ಕೊಂಡ. ಬಳಿಕ ಎಲ್ಲ ಕಡೆ ತನ್ನ ಪ್ರಭಾವವನ್ನು ವೃದ್ಧಿಸಿಕೊಂಡ. ಇದು ಎಲ್ಲಿ ತನಕ ಹೋಯಿತು ಅಂದರೆ ಎರಡು ಸಾವಿರದ ಆರರಲ್ಲಿ ಪ್ಯಾಲೆಸ್ತೈನ್ ಪ್ರೆಸಿಡೆಂಟ್ ಮೊಹಮ್ಮದ್ ಅಬ್ಬಾಸ್ ಹನಿಯನನ್ನ ಪ್ಯಾಲೆಸ್ತೈನ್ನ ಪಿ ಎಂ ಆಗಿ ನೇಮಕ ಮಾಡಿಬಿಟ್ರು. ಆದರೆ ಈತ ಅದನ್ನ ಕೂಡ ನಿರಾಕರಣೆ ಮಾಡ್ದ. Israel ಜೊತೆಗೆ ಶಸ್ತ್ರಸಜ್ಜಿತ ಸಂಘರ್ಷ ಅಂತ ಹೇಳ್ತಾ ಇದ್ದ ಹನಿಯೆ ಅಬ್ಬಾಸ್ ಆಡಳಿತವನ್ನ ವಿರೋಧಿಸಿ ಧಿಕ್ಕರಿಸಿ ಗಾಜಾದಲ್ಲಿ ಸುಪ್ರೀಂ ಲೀಡರ್ ಆಗಿ ಎಮರ್ಜ್ ಆದ. Israel ಪಾಲಿಗೆ ಈತ ಎಷ್ಟು ಅಪಾಯಕಾರಿ ಆಗ್ಬಿಟ್ಟಿದ್ದ ಅಂದ್ರೆ ಈತ ಅಧಿಕಾರ ವಹಿಸಿಕೊಂಡ ನಂತರ Israel ಮೇಲೆ ಇದುವರೆಗೂ ಐದು ದಾಳಿಗಳನ್ನು ಮಾಡಲಾಗಿದೆ. ಪದೇ ಪದೇ Israel ಮತ್ತು ಗಾಜಾದಲ್ಲಿ ಪರಿಸ್ಥಿತಿ ಹಾಳಾಗೋಕೆ ಈತ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದ ಅಂತ Israel ಹೇಳ್ತಾ ಇತ್ತು. ಅಷ್ಟೇ ಅಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ಈತನನ್ನ ಹಮಾಸ್ನ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗು ಕೂಡ ನೇಮಕ ಮಾಡಲಾಗಿತ್ತು. ಅಲ್ಲಿಂದ ಇಡೀ ಹಮಾಸ್ ಮತ್ತು Gaza ಈತನ ಕಂಟ್ರೋಲ್ಗೆ ಬಂದಿತ್ತು. ಬಳಿಕ ಎರಡು ಸಾವಿರದ ಹದಿನೆಂಟನೇ ಇಸವಿಯಲ್ಲಿ America ಈತನನ್ನ ಉಗ್ರಗಾಮಿಗಳ ಪಟ್ಟಿಗೆ ಸೇರಿಸಿತ್ತು. ಸೊ ಈತ ಅಮೆರಿಕದ ಪ್ರಕಾರ ಒಬ್ಬ ಉಗ್ರಗಾಮಿ. ಆದರೂ ಈತ Gaza ವಿಚಾರದಲ್ಲಿ ಸುಮ್ಮನೆ ಇರಲೇ ಇಲ್ಲ. ಕತರ್ನಲ್ಲಿ ಇದ್ಕೊಂಡೆ America ಮತ್ತು Israel ಗಳ ವಿರುದ್ಧ ಅಭಿಪ್ರಾಯ ರೂಪಿಸೋಕೆ ಶುರು ಮಾಡ್ತಾ ಇದ್ದ. ಹಮಾಸನ್ನ ಒಂದು ರಾಜಕೀಯ ಮುಖವನ್ನಾಗಿ ಪ್ರೊಜೆಕ್ಟ್ ಮಾಡೋಕೆ, ಅದರ ಹೆಸರಲ್ಲಿ ಹಣ ಮತ್ತು ಆಯುಧಗಳನ್ನ ಪಡೆಯೋಕೆ ಈತ ಸಾಕಷ್ಟು ಪ್ರಯತ್ನ ನಡೆಸ್ತಾ ಇದ್ದ. ಅಷ್ಟೇ ಅಲ್ಲ, Israel ವಿರುದ್ಧ ಜಾಗತಿಕ ಪ್ರೆಷರ್ ಕ್ರಿಯೇಟ್ ಮಾಡೋದ್ರಿಂದ ಹಿಡಿದು ಎಲ್ಲ ರೀತಿಯಲ್ಲೂ ಹಮಾಸ್ನ ಸ್ಟ್ರಾಟಜಿಗಳು ಈತನ ತಲೆಯಲ್ಲಿ ಚಿಗುರೊಡಿತಾ ಇದ್ವು. ಟರ್ಕಿ, Iran, ಕತರ್ ಸೇರಿ ಎಲ್ಲ ಇಸ್ಲಾಮಿಕ್ ದೇಶಗಳೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದಿ ಆ ಮೂಲಕ ಚೀನಾ ಹಾಗೂ ರಷ್ಯಾಗಳ ಜೊತೆಗೂ ಸಂಪರ್ಕವನ್ನ ಗಟ್ಟಿ ಮಾಡಿಕೊಳ್ಳುವಲ್ಲಿ ನಿರ್ಣಾಯಕ ಪಾತ್ರವನ್ನ ಈತ ನಿಭಾಯಿಸಿದ. ಎಲ್ಲಕ್ಕಿಂತ ಮುಖ್ಯವಾಗಿ ಇಡೀ ಮಧ್ಯಪ್ರಾಚ್ಯದಲ್ಲಿ ಅಂದರೆ Middle East ನಲ್ಲಿ Iran ನ ತಂತ್ರಗಳನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದ ದೊಡ್ಡ ತಲೆ ಅಂತ ಹನಿಯೆ ಗುರುತಿಸ್ಕೊಂಡಿದ್ದ. ಆಕ್ಸಿಸ್ ರೆಸಿಸ್ಟೆನ್ಸ್ ಅಂತ ಒಂದು ಫೋರ್ಸ್ ಕಟ್ಕೊಂಡು ಲೆಬನಾನ್, ಸಿರಿಯಾ, ಯೆಮೆನ್, ಇರಾಕ್ ಎಲ್ಲ ಕಡೆ Israel ವಿರುದ್ಧ ಒಪಿನಿಯನ್ ರೂಪಿಸ್ತಾ ಇದ್ದ. ಸೊ ಒಂದೇ ಸಾಲಲ್ಲಿ ಹೇಳಬೇಕು ಅಂದರೆ ಹಮಸ್ನ ಶಕ್ತಿ ಹೆಚ್ಚಾಗಿ Israel ಗೆ ಬೆದರಿಕೆ ಹೆಚ್ಚಾಗೋಕೆ ಈತ ಮುಖ್ಯವಾಗಿದ್ದ. ಹೀಗಾಗಿ ಇಲ್ಲಿ ಇದನ್ನ Israel ಏ ಮಾಡಿದೆ ಅನ್ನೋದು ದಟ್ಟವಾಗಿರೋ ಅನುಮಾನ. ಅಷ್ಟೇ ಅಲ್ಲ, ಈತನ ಸಾವಿನೊಂದಿಗೆ ಹಮಸ್ Israel ಯುದ್ಧಕ್ಕೆ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಈಗ ಆಲ್ರೆಡಿ ಭಾಗಶಃ ಗಾಜಾವನ್ನ ಆಕ್ರಮಿಸಿಕೊಂಡಿರೋ Israel ಇಲ್ಲಿ ತನ್ನದೇ ಆಡಳಿತವನ್ನ ಸ್ಥಾಪಿಸೋಕೆ ಪ್ರಯತ್ನ ಪಡ್ತಾ ಇದೆ. ಇಷ್ಟು ದಿನ ಒಪ್ಪಂದ, ಕದನ ವಿರಾಮ ಅಂತ ಮಾತನಾಡ್ತಾ ಇತ್ತು. ಆದ್ರೆ ಈಗ ಅದು ಉಪಯೋಗಕ್ಕೆ ಬರೋದಿಲ್ಲ. ಹಮಸ್ನ ಅತಿ ದೊಡ್ಡ ಲೀಡರ್ ಹತ್ಯೆ ಆಗಿರೋದ್ರಿಂದ ಅದರ ಅವಕಾಶ ಕೂಡ ಕಮ್ಮಿ. ಮತ್ತೊಂದು ಕಡೆ ಹಮಸ್ ಕೂಡ ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಅಬ್ಬರಿಸ್ತಾ ಇದೆ. ಹತ್ಯೆಯನ್ನ ವ್ಯರ್ಥ ಆಗೋಕೆ ಬಿಡೋದಿಲ್ಲ, Israel ಇದಕ್ಕೆ ದೊಡ್ಡ ಬೆಲೆಯನ್ನ ತೆರಬೇಕಾಗತ್ತೆ ಅಂತ ಹೇಳಿದೆ. ಹೀಗಾಗಿ ಇದು ಸುಖಾಂತ್ಯ ಆಗಲ್ಲ, ಮತ್ತಷ್ಟು ಸಂಘರ್ಷ ಜಾಸ್ತಿ ಆಗೋಕೆ ಎಲ್ಲ ವಾತಾವರಣ ಈಗ ನಿರ್ಮಾಣ ಆಗಿದೆ. Iran ನಡೆ ಏನು? ಸದ್ಯಕ್ಕೆ ಇರಾನ್ನಲ್ಲಿ supreme leader Ayatollah Khamenei emergency meeting ಮಾಡಿದ್ದು ಘಟನೆ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದಾರೆ. ಇರಾನ್ನ ಮುಂದಿನ ನಡೆಗಳ ಬಗ್ಗೆ ಇಲ್ಲಿ ದೊಡ್ಡ ನಿರ್ಧಾರ ಕೈಗೊಳ್ಳಲಾಗುತ್ತೆ ಅನ್ನೋ ಮಾಹಿತಿ ಬರ್ತಾ ಇದೆ. ಸ್ನೇಹಿತರಲ್ಲಿ, ಇರಾನ್ನ ಪಾತ್ರ ತುಂಬಾ ಇಂಪಾರ್ಟೆಂಟ್ ಯಾಕಾಗುತ್ತೆ ಅಂದ್ರೆ, ಈ ಹನಿಯೆ ಇರಾನ್ನ ಪಟ್ಟದ ಶಿಷ್ಯ, ಜೊತೆಗೆ ಈ ದಾಳಿ ನಡೆದಿರೋದು Iran ನೆಲದಲ್ಲಿ. ಸೊ ಇರಾನ್ನ ಅತಿಥಿಯನ್ನ ಅದರದ್ದೇ ನೆಲದಲ್ಲಿ ಹತ್ಯೆ ಮಾಡಿದ್ರೆ ಅದು ಇರಾನ್ನ ಸಾರ್ವಭೌಮತ್ವಕ್ಕೆ, ಅದರ ಒಂದು ಅಹಂಗೆ ಅಥವಾ ಅದರ ಪ್ರೆಸ್ಟೀಜ್ಗೆ ದೊಡ್ಡ ಪೆಟ್ಟಾಗುತ್ತೆ. ಹೀಗಾಗಿ Iran ಯಾವ ಥರ ಇದಕ್ಕೆ ಪ್ರತಿಕ್ರಿಯೆ ಕೊಡುತ್ತೆ ಅಂತ ಜಗತ್ತು ಕೂಡ ನೋಡ್ತಾ ಇದೆ. ಈಗ ಆಲ್ರೆಡಿ Israel ಮತ್ತು ಹಮಸ್ ನಡುವಿನ ಕದನದಲ್ಲಿ Iran ಸಾಕಷ್ಟು ಬಾರಿ ಯುದ್ಧದ ಸನಿಹಕ್ಕೆ ಬಂದು ಹಿಂದಕ್ಕೆ ಹೋಗಿತ್ತು. ಒಬ್ಬರ ವಿರುದ್ಧ ಒಬ್ಬರು ಮಿಸೈಲ್ ಎಲ್ಲ ಹಾರಿಸ್ಕೊಂಡಿದ್ರು. ಸೊ ಇಂಥ ಬೆಂಕಿ ಹತ್ಕೊಂಡಿರೋ ಟೈಮ್ನಲ್ಲಿ ಹಮಸ್ ನಾಯಕನನ್ನು ಹತ್ಯೆ ಮಾಡಿರೋದು ಈ ಭಾಗದಲ್ಲಿ ಹಲವು ಏರಿಳಿತಗಳ ಮುನ್ಸೂಚನೆಯನ್ನು ಕೂಡ ನೀಡ್ತಾ ಇದೆ. Israel ನ ನಡೆ ಏನು? ಸದ್ಯ Israel ಕೂಡ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ರೆಡಿಯಾಗಿರೋ ರೀತಿ ಕಾಣಿಸ್ತಾ ಇದೆ. ಯಾಕಂದ್ರೆ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೆಜ್ಬುಲ್ಲಾ ಕಮಾಂಡರ್ ಒಬ್ಬನನ್ನ Israel ಹತ್ಯೆ ಮಾಡಿದೆ. ಇದು ಲೆಬನಾನ್ ಮತ್ತು Israel ನಡುವೆ ಕೂಡ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ನಾಂದಿ ಹಾಡೋ ಲಕ್ಷಣ ಇದೆ. ಆ ಕಡೆನೂ ಆ ರೀತಿ ಆಗಿದೆ. ಈ ಟೈಮ್ನಲ್ಲಿ ಹನಿಯನನ್ನ ಕೂಡ ಹತ್ಯೆ ಮಾಡಿದ್ರೆ ಮುಂದೆ ಆಗೋ ಪರಿಣಾಮಗಳ ಬಗ್ಗೆ Israel ಗೆ ಗೊತ್ತಿದ್ದೇ ಇರುತ್ತೆ. ಹೀಗಾಗಿನೇ ಈಗ Israel ನಲ್ಲಿ ನೋ ಫ್ಲೈ ಝೋನ್ ಹೇರಲಾಗಿದೆ. ಅಂದ್ರೆ ಎಲ್ಲ ರೀತಿ ವಿಮಾನ ಹಾರಾಟವನ್ನ ಬ್ಯಾನ್ ಮಾಡಲಾಗಿದೆ. ಬಂದ್ರೆ ಅದು ಶತ್ರು ವಿಮಾನನೇ ಹೊಡೆದು ಹಾಕ್ತೀವಿ ಅನ್ನೋ ಲೆಕ್ಕದಲ್ಲಿ ನೋ ಫ್ಲೈ ಝೋನ್ ಮಾಡಲಾಗಿದೆ. ಜೊತೆಗೆ Israel ಒಂದಷ್ಟು ಸ್ಟ್ರಾಟಜಿಗಳನ್ನ ಮಾಡ್ದಂಗೂ ಕಾಣಿಸ್ತಾ ಇದೆ. ಯಾಕಂದ್ರೆ ಇಸ್ಮಾಯಿಲ್ ಕತರ್ನಲ್ಲಿ ವಾಸ ಇದ್ದ ವ್ಯಕ್ತಿ, Israel ಅಲ್ಲೇ ಹೋಗಿ ಈ ಕೆಲಸ ಮಾಡಬಹುದಾಗಿತ್ತು. ಆದ್ರೆ ಆ ತರ ಮಾಡಿದ್ರೆ ಕತರ್ ಮತ್ತು Israel ಗಳು ಕೂಡ ಶತ್ರುಗಳಾಗ್ತಾ ಇದ್ರು. ಇದು ನಡೆದ್ರೆ ಯು ಎ ಇ ಸೌದಿಗಳು ಇಸ್ಲಾಂ ಹೆಸರಲ್ಲಿ, ಸುನ್ನಿ ದೇಶಗಳು ಅನ್ನೋ ಹೆಸರಲ್ಲಿ ಈ ಸಂಘರ್ಷಕ್ಕೆ ಬರಲೇಬೇಕಾಗ್ತಾ ಇತ್ತು. ಆದರೆ ಈಗ ಹನಿಯನನ್ನ ಇರಾನ್ನಲ್ಲಿ ಕೊಲ್ಲೋ ಮೂಲಕ ಮಿತ್ರರನ್ನ ಹಾಗೆ ಉಳಿಸ್ಕೊಂಡು ಇರಾನ್ಗೆ ನಿಮ್ಮ ನೆಲಕ್ಕೆ ನುಗ್ಗಿ ನಿಮ್ಮ ಮಿತ್ರನನ್ನ, ನಮ್ಮ ಶತ್ರುವನ್ನ ಹೊಡೆದಿದ್ದೀವಿ, ಹೊಡಿತೀವಿ, ಇನ್ನು ಮುಂದೆ ಕೂಡ ಮಾಡ್ತೀವಿ ಅನ್ನೋ ಸಂದೇಶವನ್ನ ರವಾನೆ ಮಾಡೋ ಪ್ರಯತ್ನ ನಡೆದಿದೆ ಅನ್ನೋ ವಿಶ್ಲೇಷಣೆ ಕೂಡ ಇಲ್ಲಿ ಮಾಡಬಹುದು. ಇದಕ್ಕೆ Iran ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ, ಹೆಜ್ಬುಲ್ಲಾ ಏನ್ ಮಾಡುತ್ತೆ, ಆಕ್ಸಿಸ್ ರೆಸಿಸ್ಟೆನ್ಸ್ ಫೋರ್ಸ್ ಏನ್ ಮಾಡುತ್ತೆ, ಇದಕ್ಕೆ Israel ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ, ಎಲ್ಲ ವಿಚಾರಗಳ ಕಡೆಗೆ ಇಡೀ ಜಗತ್ತು ಈಗ ಬಹಳ ಆತಂಕದಿಂದ, ಕುತೂಹಲದಿಂದ Middle East ಕಡೆಗೆ ನೋಡ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.